ಸಂಕ್ರಾಂತಿ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುತ್ತೆ ನಾನು ನೋಡ್ದಂಗೆ ನಾನು ಅವ್ರ ಜೊತೆ ಕೆಲಸ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ದೇವೇಗೌಡರು ಯಾವತ್ತು ಸರ್ಕಾರ ರಚನೆ ಆಗತ್ತೆ ಜನತಾದಳದೇ ನೆಕ್ಸ್ಟ್ ಡೇ ಹೋದ ತಕ್ಷಣ ಈ ಸರ್ಕಾರ ಹೆಚ್ಚಿಸಿ ಇರಲ್ಲ ಕಡೆಯ ಅಂತ ಅದು ಇವ್ರಿಗೂ ಬಂದಿರಬೇಕು ತಂದೆ ಬಳವಳಿ ಮಕ್ಕಳು ಮಕ್ಕಳಿಗೂ ಬಂದಿರಬೇಕು ಕುಮಾರಸ್ವಾಮಿಗೆ ಈ ಸರ್ಕಾರ ನಾನ್ ನೋಡಕ್ ಆಗಲ್ವೇನೋ ಗೊತ್ತಿಲ್ಲ ಅದ್ರ ಬಗ್ಗೆ ಯಾಕೆ ಚರ್ಚೆ ಕುಮಾರಸ್ವಾಮಿ ಅವರ ನಿರ್ಧಾರ ಮಾಡೋದು ಜನ ನಿರ್ಧಾರ ಮಾಡಿದರೆ ನೂರ್ ಮೂವತ್ತಾರು ಜನ ಗೆಲ್ಸವ್ರೆ ಈ ಸರ್ಕಾರ ಇರೋದು ಬಿಡೋದು ಜನರ ಆಶೀರ್ವಾದದಿಂದ ಮೂರ್ ಜನ ಮೊನ್ನೆ ಉಪಚುನಾವಣೆಯಲ್ಲಿ ಗೆಲ್ಸರ್ ಕುಮಾರಸ್ವಾಮಿ ಅವರು ಪಾಪ ಮಾತಾಡ್ಕೊಳ್ಳಿ ಬಿಡಿ ಆ ವಿಚಾರಕ್ಕೆ ಬೇಡ ಬೇರೆ ವಿಚಾರಕ್ಕೆ ಸರ್ಕಾರಕ್ಕೆ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ನಮಗೆ ನಮ್ಮ ಅವಶ್ಯಕತೆ ಇಲ್ಲ ನಮಗೆ ಬೇಕಾಗಿರೋದು ಜನರ ಸರ್ಟಿಫಿಕೇಟ್ ಜನರು ಇತ್ತೀಚಿನ ದಿನಗಳಲ್ಲಿ ಮೂರು ಚುನಾವಣೆಯಲ್ಲಿ ನೀವು ಕೊಟ್ಟಿದ್ರಿ ಒಂದೇ ಅಂತ ನಿಮ್ಗೊಂದು ಬಿಜೆಪಿಗೊಂದು ಕಾಂಗ್ರೆಸ್ಗೊಂದು ಇದು ಜನತಾದಳಕ್ಕೊಂದು ಅಂತ ನೀವು ಕೊಟ್ಟಿದ್ರಿ ಪ್ರಿಡಿಕ್ಷನ್ ಅಲ್ವಾ ಜನ ಸರ್ಟಿಫಿಕೇಟ್ ಕೊಟ್ಟದ್ದು ಮುಖ್ಯನೋ ಕುಮಾರ ಸ್ವಾಮಿ ಸರ್ಟಿಫಿಕೇಟ್ ಮುಖ್ಯನೋ ಹೇಳಿ ನೀವೇ ಮಾಡಿ ಸರಿ ನಮ್ಮ ಎಮ್ ಬಿ ಪಾಟೀಲರು ಕಾರ್ಖಾನೆ ಮಂತ್ರಿ ಇಂಡಸ್ಟ್ರಿಯಲ್ ಮಿನಿಸ್ಟ್ರು ಮೂರು ಬಾರಿ ಹೋಗಿ ಭೇಟಿ ಮಾಡಿದ್ದಾರೆ ಎಚ್ ಎಂ ಟಿ ನ ಏನೋ ರಿವ್ಯೂ ಮಾಡ್ತೀನಿ ಅಂದಿದ್ದಾರೆ ಮೈಸೂರು ಭದ್ರಾವತಿಯಲ್ಲಿ ಕುಕ್ಕಿನ ಕಾರ್ಖಾನೆ ರಿವ್ಯೂ ಮಾಡ್ತೀನಿ ಅಂತಾರೆ ಮಾಡ್ಲಿ ಸಂತೋಷ ಅದನ್ನ ಬೇಡ ಅನಕ ನಾವು ಸೊ ಈ ಚ ಈ ತರ ಮಾತಾಡೋದು ಬಿಟ್ಟು ಅದ್ ಮಾಡೋದು ಸ್ವಾಗತ ಮಾಡ್ತೀವಿ ನಾವು